ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ಲಾರಿ ಟೈರ್ ಸಿಡಿಸಿದ ವೇಳೆ ಹಿಂದಿದ್ದ ಫಾರ್ಚುನರ್ ಲಾರಿಗೆ ಡಿಕ್ಕಿ, ಸ್ಥಳದಲ್ಲಿ ಮೂವರು ಬಲಿ. ರಾಷ್ಟ್ರೀಯ ಹೆದ್ದಾರಿ ನಲವತ್ತರ ಚಿಕ್ಕಬೆಳ್ಳೂರು ಗ್ರಾಮದ ಬಳಿ ಘಟನೆ. ರಜೆ ಕಳೆಯಲು ಗೋವಾಕ್ಕೆ ಹೊರಟಿದ್ದ ಬೆಂಗಳೂರಿಗರು ಮೂವರು ಸ್ಥಳದಲ್ಲೇ ಸಾವು, ಒಬ್ಬ ಗಾಯಾಳು ಆಸ್ಪತ್ರೆಯಲ್ಲಿ ಸಾವು. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಚಿಕ್ಕಬಳ್ಳೂರು ಗ್ರಾಮದ ಬಳಿ ಕಂಟೈನರ್ ಲಾರಿಯೊಂದರ ಟೈರ್ ಸಿಡಿದ ಪರಿಣಾಮ ಹಿಂದೆ ವೇಗವಾಗಿ ಬರುತ್ತಿದ್ದ ಫಾರ್ಚುನರ್ ಕಾರು ಅಪ್ಪಳಿಸಿದ ಪರಿಣಾಮ ಮೂವರು ಸ್ಥಳದಲ್ಲೇ ಮೃತಪಟ್ಟು ಮತ್ತೊಬ್ಬರು ದಾವಣಗೆರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ ಘಟನೆ ಶನಿವಾರ ಬೆಳಗ್ಗೆ ಸಂಭವಿಸಿದೆ. ಮೃತರನ್ನು ಪ್ರಜ್ವಲ್ ರೆಡ್ಡಿ, ಹರ್ಷಿತಾ, ಸೋಹನ್ ಎಂದು ಗುರುತಿಸಲಾಗಿದೆ. ಚಿಕಿತ್ಸೆಗೆ ಸ್ಪಂದಿಸದೆ ವಿಜಯ ರೆಡ್ಡಿ ದಾವಣಗೆರೆ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಕಾರಿನಲ್ಲಿ ಒಟ್ಟು ಎಂಟು ಜನ ಪ್ರಯಾಣಿಸುತ್ತಿದ್ದರು ಹೇಳಲಾಗಿದೆ. ಇಬ್ಬರು ಗಂಭೀರ ಗಾಯಗೊಂಡಿದ್ದು ದಾವಣಗೆರೆ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇವರೆಲ್ಲರೂ ಬೆಂಗಳೂರಿನ ಥಣಿಸಂದ್ರ ನಿವಾಸಿಗಳು ಎಂದು ಹೇಳಲಾಗಿದೆ. ವಾರಾಂತ್ಯದ ರಜೆ ಕಳೆಯಲು ಬೆಂಗಳೂರಿನಿಂದ ಗೋವಾಕ್ಕೆ ತೆರಳುತ್ತಿದ್ದ ಶಿಲ್ಪಾ, ಸ್ವರ್ಣ, ಜಾರ್ಜ್, ಮಧು, ಮಿಥು ಮತ್ತು ಕೃಷ್ಣ ಎಂಬುವರು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಚಿತ್ರದುರ್ಗದ ಕಡೆಗೆ ದಾವಣಗೆರೆ ಮಾರ್ಗವಾಗಿ ಹೆದ್ದಾರಿಯಲ್ಲಿ ಕಂಟೈನರ್ ಲಾರಿಯೊಂದು ಚಲಿಸುತ್ತಿತ್ತು. ಈ ವೇಳೆ ಟೈರ್ ಸಿಡಿಸಿದೆ. ಇದರಿಂದ ಲಾರಿಯ ಹಿಂದೆಯೇ ವೇಗವಾಗಿ ಚಲಿಸುತ್ತಿದ್ದ ಫಾರ್ಚುನರ್ ಕಾರು ಚಾಲಕನ ನಿಯಂತ್ರಣ ತಪ್ಪಿದೆ. ಪರಿಣಾಮ ಮುಂದಿದ್ದ ಲಾರಿಗೆ ಅಪ್ಪಳಿಸಿದೆ. ಲಾರಿ ಮತ್ತು ಕಾರು ಸಂಪೂರ್ಣವಾಗಿ ಜಖಂಗೊಂಡಿದೆ. ಅಪಘಾತದಲ್ಲಿ ರಭಸಕ್ಕೆ ಕಂಟೈನರ್ ಲಾರಿಯು ಹೆದ್ದಾರಿ ತಡೆಗೋಡೆ ಬಲವಾಗಿ ಅಪ್ಪಳಿಸಿದ್ದರಿಂದ ಎಂಜಿನ್ ಮತ್ತು ಕಂಟೈನರ್ಗಳು ಚಾಸಿಯಿಂದ ಬೇರ್ಪಟ್ಟಿವೆ. ಅಪಘಾತ ಪರಿಣಾಮ ಹೆದ್ದಾರಿಯಲ್ಲಿ ಕೆಲ ಹೊತ್ತು ವಾಹನ ಸಂಚಾರಕ್ಕೆ ತಡೆ ಉಂಟಾಯಿತು. ಜಿಲ್ಲಾ ರಕ್ಷಣಾಧಿಕಾರಿ ಧರ್ಮೇಂದ್ರ ಮೀನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಭರಮಸಾಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು ದೂರು ದಾಖಲಾಗಿದೆ. ಇದೇ ರೀತಿ ವಿಡಿಯೋ ನಿಮಗೆ ಇಷ್ಟವಾದರೆ ಚಾನಲ್. ಅದೇ ರೀತಿ ಮೂರು ಸಾವಿರದ ಎಂಟುನೂರ ನಲವತ್ತ್ಮೂರು ಫ್ಲೆಕ್ಸ್ ತೆರವು, ನಲವತ್ತೆಂಟು ಕೇಸ್, ಎಪ್ಪತ್ತೈದು ಸಾವಿರ ದಂಡ. ಬಿಬಿಎಂಪಿ ಜೂನ್ ಒಂದರಿಂದ ಹದಿನಾಲ್ಕರವರೆಗೆ ಬಿಬಿಎಂಪಿ ಕಾರ್ಯಾಚರಣೆ. ಜಾಹೀರಾತು ಫ್ಲೆಕ್ಸ್ ಹಾಕಿದವರ ವಿರುದ್ಧ ಎಪ್ಪತ್ತಾರು ದೂರು. ಪೂರ್ವದಲ್ಲಿ ಇನ್ನೂರ ತೊಂಬತ್ತು, ಪಶ್ಚಿಮದಲ್ಲಿ ಮೂವತ್ತೆಂಟು, ದಕ್ಷಿಣದಲ್ಲಿ ನೂರ ಹನ್ನೆರಡು, ಆರ್ ಆರ್ ನಗರದಲ್ಲಿ ನಾಲ್ನೂರ ಎಪ್ಪತ್ತ ಏಳು, ದಾಸರಹಳ್ಳಿಯಲ್ಲಿ ನೂರ ಎಂಬತ್ತಾರು, ಮಹದೇವಪುರದಲ್ಲಿ ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಬೊಮ್ಮನಹಳ್ಳಿ ಎಪ್ಪತ್ತೇಳು. ಮಹದೇವಪುರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಫ್ಲೆಕ್ಸ್ ತೆರವು. ಆರ್ ಆರ್ ನಗರ ಕ್ಷೇತ್ರದಲ್ಲಿ ರೂಪಾಯಿ ಐವತ್ತು ಸಾವಿರ ದಂಡ. ಜೂನ್ ಒಂದರಿಂದ ಹದಿನಾಲ್ಕು ತನಕ ಕಾರ್ಯಾಚರಣೆ. ನಗರದಲ್ಲಿ ಅಲಪಡಿಸುತ್ತಿರುವ ಅನಧಿಕೃತ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳ ತೆರವು ಕಾರ್ಯಾಚರಣೆ ಆರಂಭಿಸಿರುವ ಬಿಬಿಎಂಪಿ ಜೂನ್ ಒಂದರಿಂದ ಈವರೆಗೆ ಮೂರು ಸಾವಿರದ ಎಂಟುನೂರ ನಲವತ್ತ್ಮೂರು ಫ್ಲೆಕ್ಸ್ ಬ್ಯಾನರ್ಗಳನ್ನು ತೆರವುಗೊಳಿಸಿದೆ. ಅವುಗಳನ್ನು ಅಲುಗಾಡಿಸಿದವರ ವಿರುದ್ಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ನಲವತ್ತೆಂಟು ಎಫ್ಐಆರ್ ದಾಖಲಾಗಿದೆ.
ಜೂನ್ ಒಂದರಿಂದ ಹದಿನಾಲ್ಕರವರೆಗೆ ಮೂರು ಸಾವಿರದ ಎಂಟುನೂರ ನಲವತ್ತ ಮೂರು ಫ್ಲೆಕ್ಸ್ ಬ್ಯಾನರ್, ಎಲ್ಇಡಿ ಹಾಗೂ ಹೋರ್ಡಿಂಗ್ಗಳನ್ನು ತೆರವು ಮಾಡಿ ಸ್ಥಳೀಯ ಪೊಲೀಸರು ಕಾರ್ಯಾಚರಣೆ ದಾಖಲಾಗಿದೆ. ಬಿಬಿಎಂಪಿಗೆ ದೂರು ನೀಡಿ. ಸಾರ್ವಜನಿಕರು ಫ್ಲೆಕ್ಸ್ ಬ್ಯಾನರ್ಗಳ ವಿರುದ್ಧ ಬಿಬಿಎಂಪಿಗೆ ದೂರು ದಾಖಲಿಸಬಹುದು. ಜನರಿಗೆ ತಮಗೆ ಫ್ಲೆಕ್ಸ್ ಬ್ಯಾನರ್ ಕುರಿತಂತೆ ಸಾವಿರದ ಮುನ್ನೂ ಐನೂರ ಮೂವತ್ತ್ಮೂರಿಗೆ ಕರೆ ಮಾಡಿ ಅಥವಾ ಬಿಬಿಎಂಪಿ ಜಾಹೀರಾತು ವಿಭಾಗ ವಾಟ್ಸಾಪ್ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಆರು ಎಂಟು ಮೂರು ಒಂಬತ್ತು ಮೂರು ಒಂಬತ್ತು ಛಾಯಾಚಿತ್ರ ಅಥವಾ ವಿಡಿಯೋಗಳನ್ನು ವಿಳಾಸ ಸಹಿತ ಕಳುಹಿಸಿಬಿಡಿ ದೂರು ನೀಡಬಹುದೆಂದು ಬಿಬಿಎಂಪಿ ಹೇಳಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.